ನಮಸ್ಕಾರ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನೋಡಿ, ಹಸು ಹೋಗ್ತಾ ಇದೆ, ಮೈಸೂರಿಗೆ ಹೋಗ್ತಾ ಇದೆ ಹಸು. ಯಾವ ರೀತಿ ಅಂತ ನೋಡಿ. ಭಾಳ ಜನ ಕೇಳಿದರು, ಬ್ರೀಡಿಂಗ್ ಪರ್ಪಸ್ಸು ಒಳ್ಳೆ ಕ್ವಾಲಿಟಿ ಹಸು ಬೇಕು ಅಂತ ಹೇಳಿದರು. ನೋಡಿ, ಕಾಂಪಿಟೇಷನ್ ಇರುವಂಥ ಹಸು ಇದು. ಹ್ಞೂ ಚೋಳ ಪಿಲಾವ್ ಬಸ್ ಬಂದ್ ಕರೋ, ಬಂದ್ ಕರೋ. ಲೋಡಾಗಿ ಹೋಗ್ತಾ ಇದೆ ನೋಡಿ, ಮೈಸೂರಿಗೆ ಹೋಗ್ತಾ ಇದೆ ಹಸು. ನೋಡಿ, ಇದು ನಾಲ್ಕು ಹಲ್ಲಲ್ಲಿರುವಂಥ ಹಸು ಇದು. ಒಳ್ಳೆ ಕ್ವಾಲಿಟಿ ಹಸು. ನೋಡಿ ಯಾವ ರೀತಿ ಇದೆ. ಟಾಪ್ ಟಾಪ್ ಹಸುಗಳು ನಿಸರ್ಗ ಡೈರಿ ಫಾರ್ಮಿಂದ ಹೋಗ್ತಾ ಇರುತ್ತೆ ನೋಡಿ. ಇಷ್ಟ ಆಗ್ತದೆ ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ಹೋಗ್ತಾ ಇರೋ ಹಸು ಮೈಸೂರಿಗೆ ಹೋಗ್ತಾ ಇದೆ ಹಸು. ಹೋ ಹೋ ಹೋ, ಲೋಡಾಗಿ ಹೋಗ್ತಾ ಇದೆ. ಮೈಸೂರು ಮಂಡ್ಯ. ಹಾಂ ಹ್ಞೂ ನೋಡಿ ಯಾವ ರೀತಿ ಇದೆ ಹಸು. ಹ್ಞೂ ಹ್ಞೂ ಸರ್, ಒಂದು ಮಂಡ್ಯ ಒಂದು ಮೈಸೂರಿಗೆ ಹೋಗ್ತಿದೆ ನೋಡಿ ಸ್ನೇಹಿತರೆ. ಹ್ಞೂ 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 ಆಯ್ತು, ಚಲೋ ಚಲೋ. ನೋಡಿ, ಪೂರ್ತಿ ಗಾಡಿಗೆ ಒಂದು ಹಸು ಇದೆ ಇದು. ಯಾವ ರೀತಿ ಇದೆ ನೋಡಿ ಹಸು, ಭಾಳ ಕ್ವಾಲಿಟಿ ಇದೆ, ಹೆವಿ ಹಸು ಹೋಗ್ತಾ ಇರೋದು. ಹ್ಞೂ ಸ್ಲೋ ರಸಿ ಬಂದು ಪ್ಲೀಸ್.